ಈಗ ಇತ್ತೀಚಿನ ಹುಡುಗಿಯರು ಕೂಡ ಇಂಡಿಪೆಂಡೆಂಟ್ ಆಗಿರಬೇಕು, ನಮ್ಮ ಲೈಫ್ನ ನಾವೇ ಕಟ್ಕೊಳ್ಬೇಕು. ಯಾಕಂತ ಹೇಳಿದರೆ ಆಗ್ತಿರುವಂಥ ಡಿವೋರ್ಸ್ಗಳಾಗಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಭಯ, ಮದುವೆ ಅನ್ನೋದೇ ತುಂಬ ಜನಕ್ಕೆ, ಹುಡುಗರಿಗೂ ಆಗಲಿ ಹುಡುಗಿರಿಗೂ ಆಗಲಿ ಭಯ ಅಂತ ಆಗ್ಬಿಟ್ಟಿದೆ. ನಿಮಗೆ ಇಂಡಿಪೆಂಡೆಂಟ್ ಆಗಿದ್ದು ಅಯ್ಯೋ ಸಾಕಾಗೋಯ್ತು, ಎಲ್ಲ ರೆಸ್ಪಾನ್ಸಿಬಿಲಿಟಿ ನಾನೇ ಮಾಡಬೇಕು, ಇಂಡಿಪೆಂಡೆಂಟಾಗಿ ಬದುಕ್ತಾ ಇರುವಂಥ ಹುಡುಗಿಯರಿಗೆ ನೀವು ಇಂಡಿಪೆಂಡೆಂಟ್ ಆಗಿರೋದ್ರಿಂದ ಏನು ಹೇಳ್ತೀರಿ, ಯಾವ ಮೆಸೇಜ್ ಕೊಡ್ತೀರಿ?
ಫಸ್ಟ್ ಆಫ್ ಆಲ್, ನಾನು ಅಪ್ಪ ಅಮ್ಮನ ಕಳ್ಕೊಂಡಿದ್ದೀನಿ. ಅದು ಯಾರಿಗೇ ಆಗಿದ್ರು, ಯಾವುದೇ ಒಬ್ಬ ವ್ಯಕ್ತಿ ಆಗಿದ್ರು ಅಪ್ಪ ಅಮ್ಮನೇ ಪ್ರಪಂಚ. ಬಟ್ ಒಂದು ನನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೆ, ಅಪ್ಪ ಅಮ್ಮ ನಾನು ಯಾಕೆ ಇಷ್ಟು ಕಷ್ಟಪಟ್ಟು ಬೆಳೆಸಿದ್ದಾರೆ, ನಾನು ಹಾಳಾಗಿ ಹೋಗೋಕ್ಕ ಅಥವಾ ನಾನು ಡಿಪ್ರೆಸ್ ಆಗಿ ಮನೇಲಿ ಕೂತ್ಕೊಳ್ಳೋಕೆ? ಖಂಡಿತವಾಗ್ಲೂ ಇಲ್ಲ. ಅವ್ರು ಇದ್ದಿದ್ರೆ ನನ್ನ ಖುಷಿ ಖುಷಿಯಾಗಿ ಸಕ್ಸಸ್ಫುಲ್ ಆಗಿ ನೋಡೋಕೆ ಇಷ್ಟಪಡ್ತಾಯಿದ್ರು. ಸೊ ಅದೊಂದು ಮೈಂಡಲ್ಲಿ ಇಟ್ಕೊಂಡು ನನ್ನ ಲೈಫ್ನ ಇವತ್ತಿಗೂ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಲೈಫ್ ಲೀಡ್ ಮಾಡ್ತಾ ಇರ್ತೀನಿ. ಸೊ ನನ್ನ ಥರ ಎಕ್ಸ್ಪೀರಿಯನ್ಸ್ ಸುಮಾರು ಜನಕ್ಕೆ ಆಗಿರುತ್ತೆ. ಅಪ್ಪನ ಕಳ್ಕೊಂಡಿರ್ತಾರೆ, ಅಮ್ಮನ ಕಳ್ಕೊಂಡಿರ್ತಾರೆ, ಅಥವಾ ಅವರ ಲವ್ಡ್ ಒನ್ಸ್ನ ಕಳ್ಕೊಂಡಿರ್ತಾರೆ. That is not the end ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಟ್ಲೀಸ್ಟ್ ಅವ್ರನ್ನ ನೆನಪಿಸ್ಕೊಂಡು ಮೈಂಡಲ್ಲಿ ಇಟ್ಕೊಂಡು ಖಂಡಿತವಾಗ್ಲೂ ನಿಮ್ಮ ಜೀವನನ ನೀವು ಸಾಗಿಸಿದ್ರೆ ತುಂಬ ಸ್ಟ್ರಾಂಗಾಗಿ ಸಾಗಿಸ್ಬೇಕು. ಯಾವತ್ತಿದ್ರೂ ಯಾರೇ ನೀವು ಕಳ್ಕೊಂಡಿದ್ರು ಅವ್ರು ಯಾವತ್ತೂ ಗಾರ್ಡಿಯನ್ ಏಂಜಲ್ ಆಗಿ ನಿಮ್ಮನ್ನ ನೋಡ್ತಾ ಇರ್ತಾರೆ. ಅವ್ರಿಗೋಸ್ಕರನಾದರೂ ನೀವು ಸ್ಟ್ರಾಂಗಾಗಿ ಬದುಕ್ಬೋದು. ಆ್ಯಂಡ್ ನಾನೇ ಲೈವ್ ಎಕ್ಸಾಂಪಲ್. ಸೊ ಎಲ್ಲ ಹುಡುಗರಿಗೂ ಅಷ್ಟೇ, ಹುಡುಗಿರ್ಗೂ ಅಷ್ಟೇ, ಈ ಥರ ಸಿಚುವೇಷನಲ್ಲಿರೋರಿಗೆ ಸ್ಟ್ರಾಂಗಾಗಿ ಮುನ್ನುಗ್ಗಿ, ಲುಕ್ ಅರೌಂಡ್. ಯಾರಿಗೂ ಇಲ್ದಿರೋರಿಗೆ ದೇವ್ರೊಬ್ಬ ಇರ್ತಾನಂತೆ. ಅದು ನನ್ನ ಇದರಲ್ಲಿ ನಿಜ ಆಗಿದೆ. ಕಲಾದೇವತೆ ನನ್ನ ಕೈ ಬಿಟ್ಟಿಲ್ಲ. ಆ್ಯಂಡ್ ಇವತ್ತು ಕರ್ನಾಟಕದ ಮನೆ ಮಗಳಾಗಿದ್ದೀನಿ ಅನ್ನೋದಕ್ಕೆ ನನಗೆ ಹೆಮ್ಮೆ ಇದೆ. ಸೊ ಒಬ್ಬ ತಾಯಿ ಒಬ್ಬ ತಂದೆ ಹೋಗಿರ್ಬೋದು, ನಾನು ಇಡೀ ಕರ್ನಾಟಕ ತಂದೆ ತಾಯಿ ಸಿಕ್ಕಿದ್ದಾರೆ. ಸೊ ಅದರಲ್ಲಿ ನಾನು ತುಂಬ ಖುಷಿ ಪಡ್ತೀನಿ. ಒಂದು ಹೆಂಗೆ ಹೇಳ್ಬೋದು, ಒಂದು ಸಾರ್ಥಕ ಜೀವನ ಅಂತಲೇ ಹೇಳ್ಬೋದು ಅಷ್ಟೇ. Life doesn't end, life doesn't end at any point of time. ಅದು ನಿಮ್ಮ ಕೈಯಲ್ಲಿದೆ. ಸ್ಟ್ರಾಂಗಾಗಿ ಹೋಗಿ ಅಷ್ಟೆ.